ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಇದು ವಿಶೇಷ ಕಾರ್ಯಕ್ರಮ. ಮೊದಲದಾಗಿ ಭಾವಸಾರ ಕ್ಷತ್ರಿಯ ಸಮಾಜದಿಂದ ದಿಂಡಿ ಉತ್ಸವ ಆಚರಣೆ. ಎರಡನೇದು ನಾಗದೇವನಹಳ್ಳಿ ವಾರ್ಡ್ಗೆ ಅಚ್ಚರಿ ಬೆಳವಣಿಗೆ, MP Shivaswamy ಪ್ರಯತ್ನ. ಈ ಎರಡು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ. ಭಾವಸಾರ ಕ್ಷತ್ರಿಯ ಸಮಾಜದವರು 13ನೇ ವರ್ಷದ ದಿಂಡಿ ಮಹೋತ್ಸವವನ್ನು ಕೆಂಗೇರಿ ಉಪನಗರದ ಶ್ರೀ ಗುರುರಾಜ ಸಭಾಭವನದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದಂತಹ ಭಾವಸಾರ ಕ್ಷತ್ರಿಯ ಸಮಾಜದ ಮುಖಂಡರುಗಳು ಶ್ರೀ ಪಾಂಡುರಂಗ ಸ್ವಾಮಿಗೆ ಅಭಿಷೇಕ ಪೂಜೆಯನ್ನು ನೆರವೇರಿಸಿದರು. ಶ್ರೀ ಪ್ರಭಾಕರದಾದ ಬೋಧನೆ ಮಹಾರಾಜರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೀತು. ಪಲ್ಲಕ್ಕಿ ಉತ್ಸವ ಆಯಿತು. ಕೆಂಗೇರಿ ಉಪನಗರದ ರಾಜಬೀದಿಗಳಲ್ಲಿ ಭಜನೆಯ ಮೂಲಕವಾಗಿ ಒಂದು ಮೆರವಣಿಗೆಯು ಕೂಡ ನೆರವೇರಿತು. ಮೆರವಣಿಗೆಯ ನಂತರೊಳಗೆ ಗುರುರಾಜ ಸಭಾಭವನದಲ್ಲಿ ಪೂಜೆ ಪುನಸ್ಕಾರಗಳ ಸಹಿತವಾಗಿ ಪಾಂಡುರಂಗನ ಭಜನೆಯನ್ನು ನಡೆಸಿದರು. ಶ್ರೀಮತಿ KN Veena Arun Mahalkar ಅವರು ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ಸುರೇಶ್ ಬಾಬು ಮುಸಳೆ ಗೌರವಾಧ್ಯಕ್ಷರು, ವಿನೋದ್ ಕುಮಾರ್ ಬಂಗಾಳೆ ಉಪಾಧ್ಯಕ್ಷರು, ಹೀಗೆ ಹಲವು ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀ ಪಾಂಡುರಂಗನ ಕೃಪೆಗೆ ಪಾತ್ರರಾದರು. ಆ ವರದಿಯ ನಿಮ್ಮ ಗಮನಕ್ಕೆ. ಎರಡನೇದು ಅಂತ ಹೇಳಿದ್ರೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಚುನಾವಣೆ ಸದ್ಯದ ಮಾಹಿತಿಯ ಪ್ರಕಾರ ಮುಂದೂಡಿದೆ ಅನ್ನೋದರ ಅರ್ಥ ಇನ್ನು ಪ್ರಕ್ರಿಯೆ ಏನು ಆರಂಭವಾಗದಲ್ಲೇ ಇರೋದ್ರಿಂದ ಮೇ ಜೂನ್ಗೆ ಆಗಬಹುದು ಅನ್ನುವಂಥದ್ದಿದೆ. ಆದರೆ ಆ ಮಧ್ಯೊಳಗೆ ಆ ವಾರ್ಡಿಗೆ ನಾನು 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 ಅಂತ ಹಲವರು, ಇನ್ನು ಕೆಲವರು ಬೇರೆ ಬೇರೆಯ ಚಟುವಟಿಕೆಗಳಿಗೆ ಈಗಾಗಲೇ ನಿರತರಾಗಿದ್ದಾರೆ. ಆದರೆ ನಾಗದೇವನಹಳ್ಳಿ ವಾರ್ಡ್ಗೆ ಅಚ್ಚರಿಯ ಬೆಳವಣಿಗೆಯೊಳಗೆ MP Shivaswamy, ಗುತ್ತಿಗೆದಾರರಾಗಿದ್ದಂಥವರು ಈಗ ಸಮಾಜ ಸೇವಕರಾಗಿರ್ತಕ್ಕಂಥ MP ಶಿವಸ್ವಾಮಿಯವರು ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸ್ತೇನೆ, ನನಗೆ ಅವಕಾಶ ಕೊಡಿ ಅಂತೇಳಿ ಹೊರಹೊಮ್ಮಿದ್ದಾರೆ. ಭಾರತೀಯ ಜನತಾ ಪಕ್ಷದಿಂದ ನಾಗದೇವನಹಳ್ಳಿಯ ವಾರ್ಡ್ಗೆ ಸ್ಪರ್ಧಿಸೋದಕ್ಕೆ MP Shivaswamy ತಯಾರಿ ನಡೆಸಿದ್ದಾರೆ.
ಕೇಂದ್ರದ ರೈಲ್ವೆ ಸಚಿವರಾಗಿರ್ತಕ್ಕಂಥ, ರಾಜ್ಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರನ್ನ ಭೇಟಿಯಾಗಿ ನಾಗದೇವನಹಳ್ಳಿ ವಾರ್ಡ್ ಏನಾದರೂ ಸಾಮಾನ್ಯ ವರ್ಗಕ್ಕೆ ಸೇರಲ್ಪಟ್ಟರೆ ಅಥವಾ BCMB ಆದರೆ ನನಗೊಂದು ಅವಕಾಶವನ್ನು ಭಾರತೀಯ ಜನತಾ ಪಕ್ಷದಿಂದ ಕೊಡಿಸಬೇಕು ಅನ್ನುವಂತಹ ಮನವಿಯನ್ನು ವಿ ಸೋಮಣ್ಣನವರ ಬಳಿ ಮಾಡಿದ್ದಾರೆ MP ಶಿವಸ್ವಾಮಿಯವರು. ವೀರಶೈವ ಮುಖಂಡರಾಗಿರ್ತಕ್ಕಂತಹ MP ಶಿವಸ್ವಾಮಿಯವರು ಸೋಮಣ್ಣನವರ ಮುಖಾಂತರವಾಗಿ ಟಿಕೆಟ್ ತರುವಂತಹ ಪ್ರಯತ್ನ ನಡೆಸಿರ್ತಕ್ಕಂಥದ್ದು ಪ್ರಸ್ತುತ ಸನ್ನಿವೇಶದಲ್ಲಿ ಒಂದು ರೀತಿಯ ಅಚ್ಚರಿಯ ಬೆಳವಣಿಗೆ ಕಾರಣವಾಗಿದೆ. ಹಾಗಾದರೆ ನಾಗದೇವನಹಳ್ಳಿಯೊಳಗೆ ಭಾರತೀಯ ಜನತಾ ಪಕ್ಷದಿಂದ ಸಾಮಾನ್ಯ ವರ್ಗಕ್ಕೆ ಸೇರಿದಂಥವ್ರ ಘಟಾನುಘಟಿಗಳು ಯಾರು ಇಲ್ವಾ? ಅಂದರೆ ಇವರು ನಾಗದೇವನಹಳ್ಳಿಯಲ್ಲಿ ಇರ್ತಕ್ಕಂಥವ್ರೇನೆ, ಆದರೆ ಬೇರೆ ಬೇರೆ ವಿಭಾಗಗಳಲ್ಲಿ, ಬೇರೆ ಬೇರೆ ಮೋರ್ಚೆಗಳಲ್ಲಿ, ಬೇರೆ ಬೇರೆ ಒಂದಷ್ಟು ಚಟುವಟಿಕೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಸಕ್ರಿಯವಾಗಿರ್ತಕ್ಕಂಥವರ ಹೆಸರು ಇದುವರೆಗೆ ಇನ್ನೂ ಮುನ್ನೆಲೆಗೆ ಬಂದಿಲ್ಲ. ಕೇವಲ ನಾಗದೇವನಹಳ್ಳಿ ಒಂದೇ ಅಲ್ಲ, ಅನೇಕ ವಾರ್ಡುಗಳಿಗೆ ಭಾರತೀಯ ಜನತಾ ಪಕ್ಷ ಇನ್ನು ಮುನ್ನೆಲೆಗೆ ಬರಲೇ ಇಲ್ಲ. ಯಾಕೆ ಅಂತಂದರೆ ಇನ್ನೂ ನಗರ ಮಂಡಳ, ಗ್ರಾಮಾಂತರ ಮಂಡಲದ ಅಧ್ಯಕ್ಷರ ನೇಮಕವನ್ನು ಮಾಡಲಾಗದೇ ಒಂದು ರೀತಿಯೊಳಗೆ ಸಾಕಷ್ಟು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ಇಲ್ಲಿರೋದ್ರಿಂದ ಅಭ್ಯರ್ಥಿಗಳು ಯಾರು ಅನ್ನುವಂಥದ್ದೇ ಇನ್ನೂ ಬೆಳಕಿಗೆ ಬರ್ತಾ ಇಲ್ಲ, ಸಭೆಗಳನ್ನು ನಡೆಸ್ತಾ ಇಲ್ಲ. ಹೀಗಿರುವಾಗ ನಾಗದೇವನಹಳ್ಳಿಗೆ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡ್ತಾರೆ, ಯಾರು ನಿಂತ್ಕೋತಾರೆ, ಸಾಕಷ್ಟು ಹೆಸರುಗಳು ಹೊರ ಹೊಮ್ಮುತ್ತಾ ಇದೆ. ಪ್ರಕಾಶ್ ಗೌಡ ನನಗೆ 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 ಅಂತ ಹೇಳಿದ್ರೆ ದೇವರಾಜರವರು ಕಾಂಗ್ರೆಸ್ಗೆ ಬಂದು, JDS ಬಿಟ್ಟು ಕಾಂಗ್ರೆಸ್ಗೆ ಬಂದು ಟಿಕೆಟ್ ತೆಗೆದುಕೊಂಡು ನಾಗದೇವನಹಳ್ಳಿ ವಾರ್ಡ್ನಲ್ಲಿ ನಿಲ್ತಾರೆ ಅನ್ನುವಂತಹ ಸುದ್ದಿಗಳು ಹೊರ ಹೊಮ್ಮುತ್ತಾ ಇದೆ. JDS ಅಭ್ಯರ್ಥಿ ಯಾರು, BJP ಅಭ್ಯರ್ಥಿ ಯಾರು, ಅಥವಾ JDS BJP ಎರಡು ಒಟ್ಟಿಗೆ ಸೇರಿಕೊಳ್ಳುವುದರಿಂದ ಯಾವ್ಯಾವ ಕ್ಷೇತ್ರ ಯಾರ್ಯಾರಿಗೆ ಬಿಟ್ಟು ಕೊಡ್ತಾರೆ ಎನ್ನುವಂಥದ್ದು ಇನ್ನೂ ಪೂರ್ಣ ಪ್ರಮಾಣದೊಳಗೆ ಚರ್ಚೆಯೇ ಆಗಿಲ್ಲ. BJPಗೆ ಎಷ್ಟು, JDSಗೆ ಎಷ್ಟು ಚರ್ಚೆ ಆಗಬೇಕು. ಆ ಚರ್ಚೆಗೆ ಮುನ್ನವೇ MP ಶಿವಸ್ವಾಮಿಯವರು ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣನವರ ಭೇಟಿಯಾಗಿ ಇನ್ನೊಂದು ತಿಳ್ಕೋಬೇಕು, ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ವಿ ಸೋಮಣ್ಣ ಆಗಬಿಡಬಹುದೇನೋ ಅನ್ನುವಂತಹ ಒಂದಷ್ಟು ಸುದ್ದಿ ಹೊರಡ್ತಾ ಇರ್ತಕ್ಕಂಥ ಹಿನ್ನೆಲೆ ಒಳಗೆ MP ಶಿವಸ್ವಾಮಿಯವರು ಸೋಮಣ್ಣನವರನ್ನು ಆಗಿಂದಾಗೆ ಆಗಿಂದಾಗೆ ಭೇಟಿಯಾಗ್ತಾ ಇರೋಂಥದ್ದು, ಮನವಿ ಮಾಡ್ತಿರೋದು ನೋಡಿದ್ರೆ ರಾಜಕೀಯದೊಳಗೆ ಒಂದು ರೀತಿಯ ಸಂಚಲನ ಸೃಷ್ಟಿಯಾಗಿರುವುದಂತೂ ಸತ್ಯ. ನಾಗದೇವನಹಳ್ಳಿ ವಾರ್ಡಿಗೆ ಅಚ್ಚರಿಯ ಬೆಳವಣಿಗೆಯಲ್ಲಿ MP Shivaswamy ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಎರಡು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಭಾವಸಾರ ಕ್ಷತ್ರಿಯ ಸಮಾಜದ ದಿಂಡಿ ಮಹೋತ್ಸವ, ನಾಗದೇವನಹಳ್ಳಿ ವಾರ್ಡಿಗೆ ಅಚ್ಚರಿ ಬೆಳವಣಿಗೆ MP Shivaswamy ಪ್ರಯತ್ನ ಅನ್ನುವಂಥ ಎರಡು ಸುದ್ದಿಗಳನ್ನು ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.